ಈ ಎತ್ತುಗಳಿಗೆ ಮೇವು ಇವು ಹಾಕೋರು ಎಲ್ಲದಾರು ಏನೋ ಆಳುಗಳು ಸಾಕ್ ಸಾಕ್ ಮಾಡಿರ್ತಾರೆ ಕಾಳಿಂಗ್ ಮೊದಲು भर ले भर ले भर ले नो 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 यवा मगले

ಮತ್ತ ಚೊಂಗೆ ಮಾಡಕ್ಕೆ ನೀನು ನನ್ನ ಜೀವನನ ಹಾಳ ಕೂತೈತಿ ಅಲ್ಲಿ ಅವ ಹೊಡ್ದ ಕಳ್ಸ್ಯಾರ ನಿನ್ನ ಚೊಂಗೆ ಚಿತ್ತೈತಿ ಏ ನೀನ ಹಾ ಯಪ್ಪೋ ನನ್ನ ಮಗಳಿಗೆ ಭಾಳ ಹೊಡ್ದಿರ್ಬೇಕು ಇವ್ವ ಮಗ ಹೊಡೆದೆ ಸಾಕು ಸಾಕು ಮಾಡಿತ್ತಾನೆ ನನ್ನ ಬಂಗಾರ ನನ್ನ ಮಗಳ ಜೀವನ ಹಾಳಾಕತ್ತಿತ್ತು ಬರಲಿಮ್ಮ ಮಗ ಕರಿಲಕ್ ಬರಲಿ ಈಗ ನನ್ಗೆ ಹೆಂಡತಿ ಕಳಸ್ತ್ರಿ ಏ ಕಳಸ್ತ್ರಿ ಮಾ ಮಾರಾ ಕಳಸ್ರಿ ಕಾತ ಅವ್ರ ಆತ ಬರ್ತಾನ ಅಲ್ಲಿಂದ ಬರಲಿ ಮಗ ಅವನಿಗೆ ಬೇಡಂಗಿಲ್ಲ நமஸ்காரி வைக்கலாருங்க திங்களுதாக நான் சல இல்லே நினைக்காங்க ಏನು ಬಂಗಾಳದ ಹುಡುಗಿ ಕೊಟ್ಟಿನಿ ನನಗೆ ನೀನ್ ತಿಳಂಗಿಲ್ಲ ಅಷ್ಟ ಬುದ್ಧಿ ಇಲ್ಲ ಬರೇ ಮಾತ್ ಮಾತಿಗೆ ಬೆಳಿತ ರೊಟ್ಟಿ ಮಾಡಂಗಿಲ್ಲ ಮುಸುರಿ ತಿಕ್ಕಂಗಿಲ್ಲ ನಾ ಯಾ ಕೆಲ್ಸಕ್ಕೆ ಹೋಗಿ ಬರೋದ ರೊಟ್ಟಿ ಏ ನೀ ಮಾಡ್ಬೇಕಾ ಈಗ ನಿಮ್ ಅತ್ತಿ ಕೈಯ ಕೈ ಈಗ ನಾ ಮಾಡ್ತೀನಿಲ್ಲ ಮುಂದೆ ಶಿರಿ ಹೋಗ್ತೀನಿ ಲಂಗ ಹೋಗಿತೀನಿ ಕುರುಸಾ ಹೋಗಿತೀನಿ ಮತ್ತ್ ಒಂದೊಂದ್ಸಲ ರೊಟ್ಟಿ ನಾನು ಮಾಡ್ಕೊಂಡು ಬಂದಿನಲ್ಲ ಹೆಂಡತಿ ಬೇಕಾದ್ರ ಮಾಡ್ಕೋಬೇಕ ಎಲ್ಲ ಮಾಡ್ಬೇಕಾ ಏ ಬರಂಗಿಲ್ಲ ನಾನು ಮಾಡ್ಬೇಕ ಒಂದ್ ಕೆಲಸ ಮಾಡ ಒಂದ್ ಮೂರ್ ತಿಂಗಳ ರೊಟ್ಟಿ ಬಡಿಯೋದು ಒಗಿಯೋದು ಒದ ಮುಸರಿ ಹ್ಯಾಂಗ್ ತಿಕ್ಕೋದು ಟ್ರೈನಿಂಗ್ ಕಳಿಸ್ತೀನಿ ನನ್ನ ಮಗಳ ಬಂಗಾರದಂತ ಮಗಳ ಅಕ್ಕಿ ಏನು ತ್ರಾಸ್ ಕೊಡಬಾರ್ದು ಅಕ್ಕಿ ಮನೆಯಾಗ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಏನ ಮೊದಲ ರೊಕ್ಕ ನಾನ ಕೊಡ್ತೀನಿ ಹೋಗಿ ಮುಸಿ ತಿಕ್ಕುತ್ತೆ ಹ್ಯಾಂಗತಾರ ಬಾ ನಮ್ ಅತ್ತಿ ಕಾಯಿ ಕೆಲಸ ಮಾಡ್ತೀನಿ ಅಂದ್ರ ನಿಮ್ ಮೊದಲಕಾಯಿ ನಾನ ಮಾಡ್ಬೇಕ ಈಗ ಹೌದು ಬಮ್ಮತ್ ಮಾಡ್ಬೇಕು ಮಾಡಬೇಕ ರೊಟ್ಟಿನೂ ಬಿಡಿಬೇಕ ಚಜ್ಜಿ ಚಪಾತಿನೂ ಮಾಡೋಬೇಕು ಮಾಡಬೇಕ ಏ ಮಮ್ಮಾ ನಾ ಅದಿನಿ ನೌಕರಿ ಗಂಡ ಮುಂಜಾಳೆ ಆರಕ್ ಹ ಎಂಟಗ್ ಬರ್ತೀನಿ ರಾತ್ರಿ ಹಾ ಮತ್ತ ನೀ ನೌಕರಿಗೊಂಡ ಅದೇ ಕೊಟ್ಟಿನ ನನ್ನ ಬಂಗಾರ ಮಗಳ ಅದೇ ಹೇಳಾತಿ ನಾನು ಏನ್ ನೌಕರಿ ಮಾಡ್ಲೋ ಏನ್ ರೊಟ್ಟಿ ಬಡದ್ ನಿನ್ ಮಗಳಿಗೆ ಹಾಕ್ಲೋನಾ

ಹಾ ಏ ನೋಡ್ರಿ ಚಪಾತಿ ಮಾಡಕ್ ಬರ್ತೇತಿಲ್ಲ ಚಪಾತಿ ಮಾಡಬೇಕಿಲ್ಲ ಆ ತಿನ್ನಲ್ಲೆ ಆಗ್ತಿ ಚಪಾತಿ ನೀ ರೊಟ್ಟಿನೇ ಬೇಕಂತ ಏ ಮತ್ತ ಚಪಾತಿ ಹೆಂಗ ನೀ ನೀ ಕಾವ್ ಆಗ್ತೈತಿ ಓ ಮಾಮಾ ಕಾವ ಏ ಕಾವೇನ್ ಮತ್ತ ಈ ನಿಂತ ಹರಿದ ಹುಡ್ಗ ಇರ್ಲಿಕ್ಕೆ ಮತ್ತೆ ಯಾರಿ ನಮ್ಮ ಮತ್ತ ಮುದ್ಗುರಿಗ್ ಕಾವ್ ಆಗಬೇಕನಾ ಏ ಮಾಮಾ ಆ ಕಾವಲ್ಲೋ ಮಾಮಾ ಯಾವ್ ಕಾವಿ ಓದಿ ತಿಂದ್ರ ಮನ್ಯಾಗ್ ಕಾವ್ ಇರ್ತೇತಿ ಕಾವ್ ಇರ್ತೇತಿ ಮಗ ನೀ ನುಚ್ಚ ತಿನ್ ಏ ನುಚ್ಚ ಮಾಡಿ ಹಾಕಿ ಇವ್ನಿಗಿಂತಿಲ್ಲಾ

ಯಾ ನೀ ಸುಳ್ಳು ಸುಳ ಹೇಳ್ತಿవో ನೀ ಸುಳ ಹೇಳ್ತಿ ನೀನಗೆ ಒಟ್ಟ ಏ ನಿನ್ನ ಅಪ್ಪಕ್ಕೆ ತೆಂಗ ಹೇಳೋ ನೀನು ಏನ್ ತೆಂಗ ಹೇಳೋ ಬ್ರಾಂಗೆ ಹೋಗ ನೀ ಯಾಕೆ ಬಂದಿಲ್ಲ ನಿಮ್ಮಪ್ಪನ ಮನೆಗೆ ಹೇ ನಿಮ್ಮಪ್ಪನ ಮನೆಗೆ ನಾನು ಬರಲ್ಲ ಯಾರು ಬರಬೇಕಾ ನೀ ಬಂದು ನಿಮ್ಮ ಅಪ್ಪನ ಮನೆಗೆ ಏ ನೀ ಜೋಳೆ ಮಾಡಬೇಡ್ರಿ ನೀ ಬಂದಿ ಈಗ ನನ್ನ ಮಗಳಿಗೆ ಬಿಡিবারದು ಈಗ ನೀನ ಅಡಿಗೆ ಮಾಡಿ ಹಾಕೋದಿದ್ರೆ ನನ್ನ ಮಗಳಿಗೆ ಕರ್ಕೊಂಡು ಹೋಗ್ನಿ ಇಲ್ಲಿ ಕಂದ್ರೆ ನನ್ನ ಮಗಳು ನಿನ್ನ ಜೊತೆ ಕಳಸಂಗಿಲ್ಲ ನೋಡು ನಾ ಅಡಿಗೆ ಮಾಡಿ ಹಾಕಬೇಕಾ ಹಾ ಹೌದು ನನ್ ಕಡೆ ಐವತ್ತಕ್ಕೆ ಹೊಲ ಬಿದ್ದೈತಿ ಇಲ್ಲೇ ಹಾಳಾಗಿ ದುಡಿ ಇಲ್ಲೇ ಮನೆಯಾಗಿ ಬೀಳ ನೀ ಈಗ ನಿನ್ನ ಅತ್ತಿಗೂ ಈಗ ಮೊದಲ ರೊಟ್ಟಿ ಮೊದಲನಾಗ ರೊಟ್ಟಿ ಬಡದಾಗ ಆಗಲ್ಲ ನೀನ್ ಅಲ್ಲಿ ಬಿಜಾಪುರ್ನಾಗ ಸಿಟಿಯಾಗ ಬಾಡಿಗೆ ಮನೆಯಾಗ ಬಿಳ್ತಿ ಇಲ್ಲೇ ಬಂದು ಬೀಳ ನನ್ನ ಮನೆಯಾಗ ರೊಟ್ಟಿ ಮೂರ್ ಹೊತ್ತು ರೊಟ್ಟಿ ಬಾಡಿ ನಮ್ಮ ಮೂರು ಮಂದಿ ಹಾಕ ಇಲ್ಲೇ ಹೊಲದಾಗ ಕೆಲಸ ಮಾಡ್ಕೊಂತ ಬಿಡ ಅಂದ್ರ ನಿಮ್ಮ ಮನೆಯಾಗನ ಹಾಳಾಗ್ಲ ಏ ಹಾಳಾಕು ಹಳೆ ಆ ಇದ ಮಾವನ ಮನೆಯಾಗ ರೊಟ್ಟಿ ಬಡದ ಹಾಳತ್ತಾರ ಏನದಕ್ಕ ಇವಳು மா கொ ಏ ನನ್ನ ಬಂಗಾರ ಅಂತ ಮಗಳಿಗೆ ನಿನಗೆ ಕೋಟ್ ಗೆಸಿನ ತಪ್ಪು ಮಾಡಿದನೋ ಮಗಳಾ ನೀನು ನಿನಗೆ ರೊಟ್ಟಿ ಬಡ ಇದು ಮಧುಕಿನ ಮೊದಲು ಹೇಳಬೇಕಿಲ್ಲ ನಾನು ರೊಟ್ಟಿ ಬಡಕ್ಕೆ ಬರ್ತೈತಿ ಇಲ್ಲೋ ನಾನು ರೊಟ್ಟಿ ಬಡಕ್ಕೆ ಬರಂಗಿಲ್ರಿ ಅಂತ ಹೇಳ್ಬೇಕಿಲ್ಲ ನೀ ಕೇಳಬೇಕಿಲ್ಲ ನೀನೇ ಇಲ್ಲ ಮಗ ನೌકરી ಗಂಟೆ ಬೇಕು ನೌકરી ಗಂಟೆ ಅಂತ ಹೇಳಿದನೇ ಇವನಿಗೆ ಹಾಕಿ ನನ್ ಗಂಟೆ ಅವೆ ನೌકરી ಕೊತನ ಮೂರತ್ತು ಮನೆಗೆ ಇರ್ತಾನ ಏ

ರಾಂಗ್ ಆಗಬೇಡ ನೀ ಕುತ್ ಮಾತಾಡಿ ನಡಿ ಏನ್ ಕುತ್ತ ಏ ನನ್ ಮನೆ ಕುರ್ಚಿನೂ ಇಲ್ಲ ಏನೂ ಇಲ್ಲ ಒಂದ ಕುರ್ಚಿ ಐತಿ ಅದು ಅದ್ರೊಳಗ ಅದ್ರ ಮ್ಯಾಗ ನಾ ಕುಂಡತೀನಿ ಕಟ್ಟೈತ್ಲಾ ದೊಡ್ಡ ಕಟ್ಟಿ ಕತ್ತಿ ಕುಂಡ್ರ ಕಟ್ಟಿ ಮೇಲೆ ಈ ಕಟ್ಟಿ ಬಂದೈತಿ ನನ್ನ ಮುದುಕಿಂದ ಐತಿ ನನ್ನ ಮಗಳದೈತಿ ಐತಿ ನಿಂದ ಇಲ್ಲ ನನ್ನ ಮಗಳಿಗೆ ಹ್ಯಾಂಗ್ ಹೊಡಿದೀನಿ ಮಗ ನಾನಿ ಅಳ್ಯಾ ಕಿಮ್ಮತ್ತ ಇಲ್ಲ ಏನೇನು ಅಳ್ಯಾ ಕಿಮ್ಮತ್ತ ಯಾವಾಗ ಬರ್ತೈತಿ ಗೊತ್ತಿದ್ನಾ ಮಾವನ ಮನೆಗೆ ಬಂದ ಅತ್ತಿ ಮನೆಗೆ ಬಂದ ರೊಟ್ಟಿ ಬಡಿಬೇಕು ಅವಾಗ ಕಿಮ್ಮತ್ತ ಬರುದು ರೊಟ್ಟಿ ಬಡದ ಹಾಕಿದ್ರ ಅಲೆ ಹತ್ತರದಕ್ಕ ಇಲ್ಲಿಕಂದ್ರೆ ಆಗಿಲ್ಲ ರೊಟ್ಟಿ ಬಿಡದ ಹಾಕಿದ್ರೆ ರೊಟ್ಟಿ ನನ್ನ ಮಗಳಿಗೆ ಹಾಕಿದ್ರೆ ಕಳ್ಸಿದ್ ಇನ್ನ ಕಳ್ಸಂಗಿ ಕುಂದ್ರಿ ಇಲ್ಲಿ ಓಮಾ ಏನ್ ಮಾತಾಡ್ತಿ ಏನ್ ಮಾತಾಡ್ತೀನಿ ಎಲ್ಲಾರು ಕನ್ನಡ ಕನ್ನಡ ಮಾತಾಡ್ತೀನಿ ಮಾವನ ಮನೆ ಯಾರು ರೊಟ್ಟಿ ಬಿಡ್ತಾರ ಯಾಕ ಬಳಿಯಂಗಿಲ್ಲ ಈಗ ಅಲ್ಲಿ ಪಕ್ಕದ ಮನೆ ನಮ್ಮ ಶಿಡ್ ಅನ್ನಲ್ಲ ಅವನಿಗೂ ಒಬ್ಬಗಿರಿ ಮಗ ಅವನ ಮಗ ಅನಲ್ಲ

ಅಪ್ಪ ಕುತಾಳ ಮಗಲ್ದಾಗ ಇದು ಮಾಡ್ತೇನೆ ನಡಕ್ ಮಾಡತೇನ ಒಬ್ಬ ಮಗಳ ಐವತ್ತೆಕ್ರೆ ಹೊಲದ್ ಸರ್ದಾರ್ನೇದಿ ನಿನಗ ಹೆಂಗ ಕಳೆ ಮಮ್ಮ ನೀವು ಐವತ್ತೆಕ್ರೆ ನೀ ಏನೀಗ ಹೋಗಬೇಡ ನೀನ್ ಕಳ್ಸಂಗಿಲ್ಲ ನೋಡಿ ಏನ್ ಮಾಡ್ತದ ನಾಕ್ ಮಂದಿ ಪಂಚಾಯತ್ ಜಮಾಸ್ನಿ ಹೋಗೋಣ

ನನಗ ದನ ದನಾಗಿನೇ ಮಾಡಿ ಎನಟ ಟಿಟ್ ರೊಟ್ಟಿ ಮಾಡ್ಲಾಕ ಏ ದನ ಇಲ್ಲ ಮನಸಾದಿನಾ ಅದ್ರ ನಾವು ನನಗ ತಿನ್ನೋರು ಅದರಲ್ಲ ನಡಿ ನಿ ರೊಟ್ಟಿ ಮಾಡಿ ನಡಿ ನಡಿ ತಂಗಿ ನೀ ಹಿಟ್ ಕಳಸ ನಡಿ ಹಾ ಕಳಸ ಏ ಏ ಯಾಕ ನಡಿ ಹಿಟ್ ನೀ ಹೆಂಗೆ ಕಲಸ ಹೆಂಗೆ ಕಲಸ್ತಾರ ಅದನ್ನ ಕಳಸ ನೀ ನಡಿ ಒಳಗ ನಡಿ ಕೇಳೆ ನನ್ನ ಮಗಳ ಬೇಕಿಲ್ಲ ನಿನಗೆ ಏ ಬೇಕೋ ಮಾವನ ಮನೆ ಅಂದ್ರ ಗುಡಿ ಇದ್ದಂಗ ನಡಿ ಒಳಗ ನಡಿ ಜಪ್ ತಗೊಂಡಕ್ಕೆ ಏ ಹಾ ನಡಿ ಒಳಗ ನಡಿ ಹಾ ಅಯ್ಯ ಆಯ್ಯ ಆಯ್ಯ ながっこがい

ನಿಮ್ಮ ಮತ್ತೆ ಕರಿಬ್ಯಾಡ ಅವರೆ ಅವರೇ ಹಚ್ಚಿದ್ದು ಎಲ್ಲ ಒಳಗು ನೀರ್ ಬಸದಾವ ಒಳಗು ನೀರ್ ಬಸ್ದಾವ ಬರೋಬರ್ತಿ ಪ್ಯಾಂಟ್ ಹಸಿ ಏ ಮಾಮಾ ಒಂದ ಕೆಲಸ ಮಾಡು ಏನ ನಿನ್ ಮಗ ಕಾಣಿಸ್ಕೊಡು ನಾನೇ ರೊಟ್ಟಿ ಮಾಡ್ತೀನಿ ಹೋಗ್ಬಿಡ್ತೀನಿ ಟ್ರೈನಿಂಗ್ ಬರಬರಿ ಆಗತ್ತಿಲ್ಲ ಹಾ ಬರಬೇತಿ ಟ್ರೈನಿಂಗ್ ಸಾಕ ಈಗ ಹೆಂಗಾದ್ರೆ ರೊಟ್ಟಿ ಮಾಡಿದ್ರು ಕಲ್ತಾನೀಗ

ಏನ ಏನ್ ನಿಂದ ಈಗ ಏನೂ ಇಲ್ಲ ಮಮ್ಮ ಕರ್ಕೊಂಡು ಹೋಗ್ತೀನಿ ಎಲ್ಲ ರೊಟ್ಟಿನ ನಾನೇ ಮಾಡ್ತೀನಿ ಒಡಗಿಂದ ನಾನೇ ಮಾಡ್ತೀನಿ ನಿನ್ನ ಮಗಳಿಗ ರಾಣಿ ಆಯ್ತಾ ಆಯ್ತಾಯ್ತು ಅಷ್ಟ ಮಾಡ್ರಿಪ ಚೆನ್ನಾಗಿ ಏನೋ ಮಾಡ್ರಿ ಮತ್ತೆ ತಂಗಿ ಅವ್ನಿಗೆ ರೊಟ್ಟಿ ಮಾಡ್ಲಕ್ ಬರ್ತಿದ್ ಈಗ ಏನ ಚಪಾತಿ ಮಾಡ್ಲಾಕ್ ಬರ್ತಿ ಈಗ ಎಲ್ಲ ಬರ್ತಿದೀಗ ಪಲ್ಯಗೆಲ್ಲೇ ಮಾಡಿ ಚೆನ್ನಾಗಿ ತಿನ್ನಿಸಿದ್ರಾಳ ಇಲ್ಲಿ ಕಂದ ಅಲ್ಲಿ ಫೋನ್ ಮಾಡಿ ಹೇಳಿ ಬಿಡುಗನ್ ರೊಟ್ಟಿನ ಮುಸ್ರನ್ನು ತಿಕ್ಬೇಕ ಶಿರನ್ನು ಎಲ್ಲಾನು ಮಾಡ್ತಿಲ್ಲ ನೀರ್ ನೋಡ್ ನೀರನ್ನು ಹಾ ನೋಡ್ ನೋಡ್ ನೋಡ ಅಲ್ಲೆಲ್ಲ ಹೋಗ್ತು ಒಳಗ್ ಕ್ಯಾಮ್ರಾದಾಗ ಮನೆ ಹಾ ಒಂದ್ ನನ್ನ ಮಗ ನನ್ನ ಮಗಳಂದ್ರ ನನ್ನ ಮಗಳ ಏನಂತ ತಿಳ್ಕೊಂಡ ನೀವಾ ಆ ಹೆಂಡತಿಗೆ ಗಂಡ ಬೇಕಾದ್ರ ಗಂಡ ಬೇಕಾದ್ರ ಎಲ್ಲರೂ ಕೂಡಿ ಹೊಂದಣಿ ಮಾಡ್ಕೊಂಡು ಮಾಡ್ಬೇಕ್ರಿಪಾ ಜೀವನ ಅನ್ನೋದು ಹೆಂಡತಿ ಬೇಕಾದ್ರೆ ರೊಟ್ಟಿನ ಬಿಡಿಬೇಕಾ ಮೊಸರನ್ನು ತಿಕ್ಕಬೇಕು ಒಗಿಬೇಕು ಒಗಿಬೇಕ ನಮಸ್ಕಾರ ಗೆಳೆಯರಿ ಇದು ಸೈಯದ್ ಕಾಮಿಡಿ ಅಂತ ನಮ್ಮ ಬಿಜಾಪುರದ ಒಬ್ಬ ಕಲಾವಿದರು ಬೆಲೆ ಹಾಕುತ್ತಾರೆ ಯೂಟ್ಯೂಬ್ ಚಾನಲ್ ಹೆಸರ ಸೈಯದ್ ಕಾಮಿಡಿ ಯೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಲೈಕ್ ಮಾಡಿರಿ ಶೇರ್ ಮಾಡಿರಿ ಏನಾದರೂ ಎನ್ ಜಿ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಂಡ ತಿಳಿಸ್ರಿ ಏನಾದರೂ ವಿಡಿಯೋದಲ್ಲಿ ತಪ್ಪು ಸಡಿ ಆದರೆ ದಯವಿಟ್ಟು ಎಲ್ಲರೂ ತಮ್ಮ ಹೊಟ್ಟೆಗೆ ಹಾಕೊಂಡು ನಮಗೆ ಒಳ್ಳೆ ಸಮಸ್ಯೆ ಶಿವನ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಅಲ್ಲಿತನ ನಮಸ್ಕಾರ